ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಹೇರ್ ಆಯಿಲ್. ಆಯಿಲ್ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಸಾಸಿವೆ, ಅಗಸೆ, ಕರಿ ಎಳ್ಳು, ದಾಸವಾಳ ಹೂವು, ನೆಲ್ಲಿಕಾಯಿ, ಈರುಳ್ಳಿ, ಅಲೋವೆರಾ, ಫ್ರೆಶ್ ಆಗಿರುವಂಥ ಪೇರಲ ಎಲೆ, ಫ್ರೆಶ್ ಆಗಿರುವಂಥ ಕರಿಬೇವು ತೊಗೊಂಡಿದ್ದೀನಿ. ನಿಮಗೆ ಫ್ರೆಶ್ ಆಗಿರುವಂಥ ದಾಸವಾಳ ಹೂವು ಸಿಕ್ಕರೆ ಹಾಕಿ, ಈ ರೀತಿಯಾಗಿ ಇದ್ದರೂ ಕೂಡ ನಡೆಯುತ್ತೆ. ನಾವು ದೇವರಿಗೆಲ್ಲ ಮುಡಿಸ್ತೇವೆಲ್ಲ, ಆ ಹೂವನ್ನು ತೆಗೆದು ಸ್ಟಾಕ್ ಮಾಡಿ ಈ ರೀತಿ ಉಪಯೋಗ ಮಾಡ್ಕೋಬಹುದು. ಇವಾಗ ನೋಡಿ, ಪೇರಲ ಎಲೆ, ಕರಿಬೇವು, ಅಗಸೆ, ಸಾಸಿವೆ, ಕರಿ ಎಳ್ಳು ಹಾಕಿ ಈ ರೀತಿಯಾಗಿ ನಾನು ತರಿ ತರಿಯಾಗಿ ಪೌಡರು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನೆಲ್ಲಿಕಾಯಿ, ದಾಸವಾಳ ಹೂವು, ಅಲೋವೆರಾ, ಈರುಳ್ಳಿ, ಮೆಂತೆಕಾಳು ಸೇರಿಸ್ಕೊಂಡು ನೀರು ಹಾಕದೆ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಫೈನ್ ಪೇಸ್ಟಾಗಿ ಮಾಡೋದು ಬೇಡ. ಇಲ್ಲಿ ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಮಾಡಿಕೊಂಡ್ರೆ ಸಾಕು. ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಪೌಡರು ಹಾಗೆ ಕರಿಬೇವು ಹಾಕಿ ಇಟ್ಕೊಂಡಿತ್ತಲ್ಲ, ಅದೇ ಪಾತ್ರೆಗೆ ಈ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ಲೀಟರ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಸೇರಿಸ್ಕೋಬೇಕು. ಇಲ್ಲಿ ನಾನು ಪ್ಯೂರ್ ಆಗಿರುವಂಥ ಹರಳೆಣ್ಣೆ ತೊಗೊಂಡಿದ್ದೀನಿ. ಕಾಲು ಲೀಟರ್ ಆಗುವಷ್ಟು ಹರಳೆಣ್ಣೆ ಸೇರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮಾರ್ಕೆಟಲ್ಲಿ ಕಲಬೆರಕೆ ಆಗಿರುವಂಥ ಎಣ್ಣೆ ಕೂಡ ಸಿಗುತ್ತೆ. ಆದಷ್ಟು ನೀವು ನೋಡಿ ಪ್ಯೂರ್ ಆಗಿರುವಂಥ ಎಣ್ಣೆ ತಗೋಬೇಕು. ಆ ಥರ ಎಲ್ಲ ಎಣ್ಣೆ ಬಳಸೋದ್ರಿಂದ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದ ನಂತರ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೀನಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಆಯಲ್ ರೆಡಿ ಮಾಡ್ಕೋಬೇಕು. ಮತ್ತೆ ಮಧ್ಯೆ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನಿಮ್ಮ ಹತ್ರ ಕಬ್ಬಿಣ ಕಡಾಯಿ ಇದ್ದರೆ ಕಡಾಯಿಯಲ್ಲಿ ಆಯಲ್ ರೆಡಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಪ್ಪ ತಳದ ಪಾತ್ರೆಯಲ್ಲಿ ಆಯಲ್ ರೆಡಿ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಮಗೆ ಆಯಲ್ ರೆಡಿಯಾಗಿದೆ. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಈ ರೀತಿ ಕಪ್ಪಗೆ ಆಗಬೇಕು. ಅಂದರೆ ನಮಗೆ ಆಯಲ್ಲು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಿಧಾನವಾಗಿ ಆಯಲ್ ರೆಡಿ ಮಾಡ್ಕೋಬೇಕು. ಅಂದರೆ ನಮಗೆ ಪರ್ಫೆಕ್ಟಾಗಿ ಪವರ್ಫುಲ್ಲಾಗಿರುವಂಥ ಆಯಲ್ಲು ರೆಡಿಯಾಗುತ್ತೆ.
ಫ್ರೆಂಡ್ಸ್, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿದರೆ ನಾನು ಯಾವ ರೀತಿ ಆಯಲ್ ರೆಡಿ ಮಾಡ್ತೇನೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಆಯಲ್ ನೀವು ಅಪ್ಲೈ ಮಾಡಿ ಆದ ನಂತರ ವಾವ್ ಅನ್ಬೇಕು, ಅಷ್ಟೊಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ನಮಗೆ ಆಯಲ್ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ನೆಲ್ಲ, ಇವಾಗ ಆಯಲ್ ಸೋಸಿ ರೆಡಿ ಮಾಡ್ಕೋಬೇಕು. ಕಂಪ್ಲೀಟಾಗಿ ತಣ್ಣಗಾದ ನಂತರ ಆಯಲ್ ಸೋಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಕ್ಲೀನಾಗಿರುವಂಥ ಡ್ರೈ ಇರುವಂಥ ಪಾತ್ರೆ ತೊಗೊಂಡಿದ್ದೀನಿ, ತೆಳುವಾದ ಬಟ್ಟೆ ಕೂಡ ತೊಗೊಂಡಿದ್ದೀನಿ. ಸ್ಟ್ರೈನರಿಂದ ಸೋಸಿದರೆ ಅಷ್ಟು ನೀಟಾಗಿ ಆಯಲ್ ಸಿಗೋದಿಲ್ಲ, ಹಾಗಾಗಿ ನಾವು ಬಟ್ಟೆಯಿಂದ ಈ ರೀತಿಯಾಗಿ ಹಿಂಡಿ ಆಯಲ್ ತೆಗೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ತುಂಬಾ ಹಿಂಡುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಿಂಡಿದರೆ ಸಾಕು, ನೀಟಾಗಿ ಆಯಲ್ ಸಿಗುತ್ತೆ. ವಾವ್, ಎಷ್ಟು ಕಲರ್ಫುಲ್ಲಾಗಿ ಆಯಲ್ ರೆಡಿಯಾಗಿದೆ ನೋಡಿ. ನಾನು ಎಲ್ಲ ಆಯಲನ್ನು ಸೋಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬಾಟಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ವಾವ್, ಸೂಪರಾಗಿ ಆಯಲ್ ರೆಡಿಯಾಗಿದೆ. ಈ ಪೇಸ್ಟನ್ನು ನಾವು ಚೆಲ್ಲಬಾರ್ದು. ಇದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಯಾವ ರೀತಿ ಪ್ಯಾಕ್ ಹಾಕ್ಕೊಳ್ಳೋದು ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೇನೆ. ಮೊದಲು ನಾನು ಆಯಲ್ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು, ಕೂದಲು ಗಂಟುಗಳು ಇರಬಾರ್ದು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ, ತಲೆ ಹೊಟ್ಟು ಆಗೋದಿಲ್ಲ. ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ನಾವು ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಕೂದಲು ಡ್ರೈ ಆಗ್ತಾವಲ್ಲ, ಆ ರೀತಿಯಾಗಿ ಆಗೋದಿಲ್ಲ. ಆಯಲ್ ಮೇಲೆ ಮೇಲೆ ಅಪ್ಲೈ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ನೀಟಾಗಿ ನಾವು ಮಸಾಜ್ ಮಾಡ್ತಾ ಮಾಡ್ತಾ ಆಯಲ್ ಅಪ್ಲೈ ಮಾಡ್ಕೋಬೇಕು, ಅಂದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ, ಹೆಲ್ತ್ ಇಶ್ಯೂಸ್ ಇರೋರಿಗೆ ತುಂಬಾ ಮೆಡಿಸಿನ್ ತಗೊಳ್ತಾ ಇರ್ತಾರಲ್ಲ, ಅಂಥವ್ರಿಗೆ ಕೂದಲು ತುಂಬಾ ಉದುರ್ತಾ ಇರ್ತವೆ, ಹಾಗೆ ತಲೆ ಹೊಟ್ಟು ಕೂಡ ಜಾಸ್ತಿ ಆಗುತ್ತೆ. ಅಂಥವ್ರಿಗೆ ತುಂಬಾ ಒಳ್ಳೆಯದು ಈ ಹೇರ್ ಆಯಿಲ್. ನೆತ್ತಿಯಿಂದ ಕೂದಲಿನ ತುದಿವರೆಗೂ ನಾವು ಆಯಲ್ ಅಪ್ಲೈ ಮಾಡ್ಕೋಬೇಕು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ರೇಷ್ಮೆ ಥರ ನೀಳವಾಗಿ, ಉದ್ದವಾಗಿ, ಸ್ಮೂತಾಗಿ, ಸಿಲ್ಕಿಯಾಗಿ, ಶೈನಿಂಗಾಗಿ ಕೂದಲು ಬೆಳೀತವೆ ನೋಡಿ. ಈ ಆಯಲ್ ಅಪ್ಲೈ ಮಾಡೋದಕ್ಕೆ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನೂ ಇಲ್ಲ, ಪ್ರತಿಯೊಬ್ಬರು ಆಯಲ್ ಅಪ್ಲೈ ಮಾಡ್ಕೋಬಹುದು. ಸ್ಟೂಡೆಂಟ್ಸ್ ಆಗಿರಲಿ, ಹೌಸ್ ವೈಫ್ ಆಗಿರಲಿ, ವರ್ಕಿಂಗ್ ವುಮೆನ್ಸ್ ಆಗಲಿ, ಒತ್ತಡದಿಂದ ತುಂಬಾ ಕೂದಲು ಉದುರ್ತಿರ್ತಾವಲ್ಲ, ಅಂಥವರು ಈ ಆಯಲನ್ನು ಟ್ರೈ ಮಾಡಿ hundred and two hundred percent work ಆಗುತ್ತೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ಕೂದಲು ಎಷ್ಟು ಸ್ಮೂತಾಗಿ ಸಿಲ್ಕಿಯಾಗಿವೆ ಅಂತ.
ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮಾರ್ಕೆಟಿನಿಂದ ತರುವಂಥ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ಅವಾಯ್ಡ್ ಮಾಡಬೇಕು ಅಂತ. ಆಯಿಲ್ ಅಪ್ಲೈ ಮಾಡಿಕೊಂಡು ಎರಡರಿಂದ ಮೂರು ತಾಸು ಬಿಡಿ. ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಆಯಿಲ್ ಸೋಸಿ ಪೇಸ್ಟ್ ತೆಗೆದಿಟ್ಟಿದ್ನೆಲ್ಲ, ಹೇರ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಪೇಸ್ಟ್ ಸೇರಿಸ್ಕೊಂಡಿದ್ದೀನಿ. ನಂತರ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಸೇರಿಸ್ಕೊಂಡು ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಂತರ ಎಗ್ ವೈಟ್ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯೆಲ್ಲೋ ಕಲರ್ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ. ಜಿಡ್ಡು ವಾಸನೆ ತಡೆಯೋಕೆ ಆಗೋದಿಲ್ಲಲ್ವಾ ಅಂಥವರು ಅವಾಯ್ಡ್ ಮಾಡಿ. ನಾನು ಕೂಡ ತೆಗೆದಿದ್ದೀನಿ. ಇಲ್ಲಿ ನೋಡಿ, ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ಎರಡು ಗಂಟೆ ಬಿಡಿ. ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. ಭಾಳ ಬಿಸಿ ನೀರು ಹಾಕಿ ಹೇರ್ ವಾಶ್ ಮಾಡಬಾರ್ದು. ಹೇರ್ ವಾಶ್ ಮಾಡಿ ಆದ ನಂತರ ಫ್ಯಾನಿನ ಗಾಳಿಗಾಗಲಿ, ತುಂಬ ಬಿಸಿಲಿಗಾಗಲಿ, ಹೇರ್ ಡ್ರೈಯರಿಂದಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಕೂಡ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಕೂದಲು ಉದುರ್ತಾ ಇದ್ದರೆ, ತಲೆ ಹೊಟ್ಟು ಆದರೆ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ತಂದು ಉಪಯೋಗ ಮಾಡ್ತೇವೆ. ಅದು ನಮಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಅದು ನಮಗೆ ತಾತ್ಕಾಲಿಕವಾಗಿ ವರ್ಕ್ ಆಗುತ್ತೆ. ಆದಷ್ಟು ನಾವು ಅದನ್ನು ಅವಾಯ್ಡ್ ಮಾಡಬೇಕು. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಒಳ್ಳೆ ಒಳ್ಳೆ hair oil, hair pack ready ಮಾಡಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೆ ರಿಸಲ್ಟು ಬರುತ್ತೆ. ಫ್ರೆಂಡ್ಸ್, ಮೇನ್ ಪಾಯಿಂಟ್ ಏನಪ್ಪ ಅಂತಂದರೆ, ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ದರೆ ತಡೆಗಟ್ಟುತ್ತೆ ಈ ಹೇರ್ ಆಯಿಲ್ ಅಥವಾ ಹೇರ್ ಪ್ಯಾಕ್. ಕೂದಲು ಕಪ್ಪಾಗಿ, ದಟ್ಟವಾಗಿ, ಉದ್ದವಾಗಿ ಬೆಳೀತವೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.